ಒಂದು ಬ್ರೇಕಿಂಗ್ ನ್ಯೂಸ್ ಇದೆ. ಮೈತ್ರಿ ಸರ್ಕಾರಕ್ಕೆ ಮತ್ತೆ ಬಿಜೆಪಿ ಡೆಡ್ ಲೈನ್ ಕೊಟ್ಟಿದೆ. ಲೋಕಸಭೆ ಚುನಾವಣೆ ನಂತರ ಸರ್ಕಾರ ಪತನವಾಗುತ್ತಂತೆ, ಕಾಂಗ್ರೆಸ್ನಿಂದಲೇ ದೋಸ್ತಿ ಸರ್ಕಾರ ಬೀಳುತ್ತಂತೆ. ರಾಮನಗರದಲ್ಲಿ ಬಿಜೆಪಿ ಶಾಸಕ CT Ravi ನುಡಿದಿರುವಂತಹ ಭವಿಷ್ಯ ಇದು. ರಾಜಕೀಯ ನಿಂತ ನೀರಲ್ಲ, ಹರಿಯುವ ನೀರು. ಕಾಂಗ್ರೆಸ್ ಜೆಡಿಎಸ್ನವರದ್ದು ಸಹಜ ಮೈತ್ರಿ ಅಲ್ಲ. ಹಲವು ಸಾಧ್ಯತೆಗಳ ಬಗ್ಗೆ ಈ ರೀತಿಯಾಗಿ ಬಿಜೆಪಿಯ CT Ravi ಸುಳಿವನ್ನ ಕೊಟ್ಟಿದ್ದಾರೆ. ರಾಮನಗರ ಬಿಜೆಪಿ ಕಚೇರಿಯಲ್ಲಿ CT Ravi ಕೊಟ್ಟಿರುವಂತಹ ಹೇಳಿಕೆ ಇದು.
ನಿನ್ನೆ ನನಗೆ ಕೆಲವು ಕಾಂಗ್ರೆಸ್ನ ಮುಖಂಡರುಗಳು ಮೈಸೂರಿನಲ್ಲಿ ಆಕಸ್ಮಿಕ ಭೇಟಿಯಾಗಿದ್ದರು. ಅವರ ಹೇಳಿಕೆಯ ಪ್ರಕಾರ ನಮ್ಮದೇನಿದ್ರು ಲಕ್ಷ್ಮಣ ರೇಖೆ ತಡ್ಕೊಳ್ಬೇಕು ಅಂತ ನಮ್ಮ ನಾಯಕರು ಹೇಳಿರೋದು ಕೇವಲ ಲೋಕಸಭಾ ಚುನಾವಣೆಯವರೆಗೆ ಮಾತ್ರ. ಲೋಕಸಭಾ ಚುನಾವಣೆಯ ನಂತರ ಒಂದು ಗಳಿಗೆಯೂ ಈ ಸರ್ಕಾರ ಉಳಿಯೋದಿಲ್ಲ ಅಂತಕ್ಕಂಥ ಮಾತನ್ನ ಕಾಂಗ್ರೆಸ್ ಮುಖಂಡರುಗಳು ಹೇಳಿದರು. ಕುಮಾರಣ್ಣನ ಸರ್ಕಾರಕ್ಕೆ ಟೈಮ್ ಬಾಂಬ್ ಫಿಕ್ಸ್ ಆಗಿದೆ. ಫಿಕ್ಸ್ ಮಾಡಿರೋದು BJP ಅಲ್ಲ, ಫಿಕ್ಸ್ ಮಾಡಿರೋದು ಕಾಂಗ್ರೆಸ್ಸು. ಇದು ನನ್ನ ಮಾತಲ್ಲ, ಕಾಂಗ್ರೆಸ್ ಮುಖಂಡರುಗಳ ಮಾತು. ಕಾಂಗ್ರೆಸ್ ಮುಖಂಡರುಗಳ ಒಳಧ್ವನಿಯನ್ನು ಕೇಳಿದರೆ ಆಗ ಎಲ್ರಿಗೂ ಅರ್ಥ ಆಗುತ್ತೆ. ಟೈಮ್ ಬಾಂಬು ಲೋಕಸಭೆ ಚುನಾವಣೆಯ ಡೆಡ್ಲೈನು, ಆ ಡೆಡ್ಲೈನ್ ನಂತರ ಈ ಸರ್ಕಾರವನ್ನು ಉಡಾಯಿಸ್ತಕ್ಕಂಥ ಟೈಮ್ ಬಾಂಬನ್ನು ಕಾಂಗ್ರೆಸ್ ಮುಖಂಡರು ಸೆಟ್ ಮಾಡಿದ್ದಾರೆ ಅಂತಕ್ಕಂಥ ಮಾತು ಬಹಳ ಸ್ಪಷ್ಟ. ಅವ್ರ ಮಾತಿನ ಪ್ರಕಾರನೇ ಈ ಮೇ 23ರ ನಂತರ ಈ ಸರ್ಕಾರವನ್ನು ಉರುಳಿಸುವಂಥ ಎಲ್ಲ ಪ್ರಯತ್ನವನ್ನು ಕೂಡ ಕಾಂಗ್ರೆಸ್ನವರೇ ಮಾಡ್ತಾರೆ ಅಂತಕ್ಕಂಥದ್ದು ಅವ್ರ ಮಾತಿನ ಮೂಲಕ ವ್ಯಕ್ತ ಆಯಿತು. ನಿನ್ನೆ ನನಗೆ ಕೆಲವು ಕಾಂಗ್ರೆಸ್ನ ಮುಖಂಡರುಗಳು ಮೈಸೂರಿನಲ್ಲಿ ಆಕಸ್ಮಿಕ ಭೇಟಿಯಾಗಿದ್ದರು.
ಇನ್ನು ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ನಟರಾಜ್. ನಟರಾಜ್, ಎಲ್ಲಾ ಕಡೆ ಲೋಕಸಭೆ ಚುನಾವಣೆಯ ಕಾವು, ಆದ್ರೆ CT Ravi ಅವರು ಮಾತ್ರ ಇಲ್ಲಿ ರಾಜ್ಯದಲ್ಲಿರೋ ಮೈತ್ರಿ ಸರ್ಕಾರ ಪತನ ಆಗುತ್ತೆ ಅನ್ನೋ ಮಾತಾಡ್ತಿದ್ದಾರೆ. ಯಾವ ಆಧಾರದ ಮೇಲೆ ಈ ಮಾತು ಹೇಳಿದ್ರು?
ಖಂಡಿತ ಗೀತಾ, ಈಗಾಗಲೇ ಕೂಡ ಬಿಜೆಪಿ ಮುಖಂಡರ ಅಜೆಂಡಾ ಅಷ್ಟೇ. ಈಗ ಈ ಲೋಕಸಭಾ ಚುನಾವಣಾ ನಂತರ ಮೈತ್ರಿ ಸರ್ಕಾರ ಯಾವುದೇ ಕಾರಣಕ್ಕೂ ಉಳಿಯಲ್ಲ. ಯಾಕೆಂದ್ರೆ ಈಗಾಗಲೇ ಕೂಡ ಕಾಂಗ್ರೆಸ್ ಮತ್ತು ಜೆಡಿಎಸ್ ನಾಯಕರ ನಡುವೆ ಒಂದು ಅಸಮಾಧಾನ ಕೂಡ ಎದ್ದಿದೆ. ಇದಲ್ಲದೆ ಕೂಡ ಏನೋ ಒಂದು ಮಂಡ್ಯ, ತುಮಕೂರು ಹಾಗೂ ಏನೊಂದು ಹಾಸನದಲ್ಲಿ ಈಗಾಗಲೇ ಕೂಡ ಜೆಡಿಎಸ್ ಕಾಂಗ್ರೆಸ್ ಮುಖಂಡರುಗಳು ಒಂದು ಅಸಮಾಧಾನ ಎದ್ದಿರೋ ಹಿನ್ನೆಲೆಯಲ್ಲಿ ಪ್ರಮುಖ ಕಾಂಗ್ರೆಸ್ ಮುಖಂಡರೊಬ್ಬರು ಮೈಸೂರಿನಲ್ಲಿ ಈಗಾಗಲೇ ಕೂಡ ಆ ಸರ್ಕಾರ ಪತನ ಆಗೋದ್ರ ಬಗ್ಗೆ ಕೂಡ ಎಲ್ಲ ಮಾಹಿತಿ ತಿಳಿಸಿದ್ದಾರೆ. ಈಗಾಗಲೇ ಕುಮಾರಸ್ವಾಮಿ ಸರ್ಕಾರ ಯಾವುದೇ ಕಾರಣಕ್ಕೂ ಮೇ 23ರ ನಂತರ, ಅಂದ್ರೆ ಲೋಕಸಭಾ ಚುನಾವಣಾ ಫಲಿತಾಂಶದ ನಂತರ ಒಂದು ವಾರಗಳ ಕಾಲವೂ ಕೂಡ ನಿಲ್ಲೋದಿಲ್ಲ. ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಅವರ ಸರ್ಕಾರ ಮೇ 23ರ ನಂತರ ಉಳಿಯೋದಿಲ್ಲ. ಈ ಹಿನ್ನೆಲೆಯಲ್ಲಿ ಈ ಒಂದೇ ತಿಂಗಳ ಕಾಲ ಅಷ್ಟೇ ಕುಮಾರಸ್ವಾಮಿ ಸರ್ಕಾರ ಇರೋದು.
ಅಂತ ಕೂಡ ಟೈಮ್ ನೀಡಿದ್ರು. ಇದಲ್ಲದೆ ಕೂಡ ಏನೊಂದು ಬಿಜೆಪಿ ಮತ್ತು ಜೆಡಿಎಸ್ ಮೈತ್ರಿ ಆಗ್ತದ ಅನ್ನೋ ವಿಷಯಕ್ಕ ಕೇಳ್ಪಟ್ಟಾಗ ಬಿಜೆಪಿ ಅವರು ಕೂಡ ಏನಂದ್ರೆ ರಾಜಕೀಯ ಒಂದು ನಿಂತ ನೀರೆಲ್ಲ ಹರಿತಿರೋದು, ಯಾವುದೇ ಜೆಡಿಎಸ್ ಶಾಸಕರು ಬಂದು ನಮ್ ಜೊತೆ ಕೈ ಜೋಡಿಸಿದ್ರೆ ನಾವು ಕೂಡ ರಾಜಕೀಯ ಸನ್ಯಾಸತ್ವ ಏನು ಸ್ವೀಕರಿಸಿಲ್ಲ, ಅವರು ಸರ್ಕಾರ ರಚನೆ ಮಾಡೋದಾದ್ರೆ ನಾವು ಸ್ವೀಕಾರ ಮಾಡ್ತೀವಿ.
Okay
ಬಿಜೆಪಿ ಮುಂದಿನ ದಿನಗಳಲ್ಲಿ ಮೇ ನಂತರ ರಾಜ್ಯದಲ್ಲಿ ಅಧಿಕಾರ ಬರೋದು ಕಷ್ಟ ಆಗ್ತಾ ಈಗಾಗಲೇ ಕೂಡ CT Ravi ಹೇಳಿದ್ರು.
okay okay, ಧನ್ಯವಾದ ನಟರಾಜ್ ತಮ್ಮೆಲ್ಲ ಮಾಹಿತಿ.